ನಾನು ಉಮಾಕಾಂತ್ ಬಿ. ಅರ್ಕಸಾಲಿ, ಬಸವಕೃಪಾ, ಸತ್ತೂರ್ ಕಾಲನಿ, ವಿದ್ಯಾಗಿರಿ, ಧಾರವಾಡ 580004. ನನ್ನ ಮೊಬೈಲ್ ಸಂಖ್ಯೆ 9480370986, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲೆ. ಈಗ ನನ್ನ ಹಾಡು. ಕುರುಡನಾದವಗೆ ಕಣ್ಣು ಬಂದಂತೆ, ಬಡವನಾದವಗೆ ಸಿರಿಯು ಒಲಿದಂತೆ, ಬಂದೆಯ ಗುರುರಾಯ ದಯಮಾಡಿಸು ಮಹನೀಯ, ಬಂದೆಯ ಗುರುರಾಯ ದಯಮಾಡಿಸು ಮಹನೀಯ, ಬಂದೆಯ ಗುರುರಾಯ. ಮಾತು ಬಾರದೆ ಕಂಠ ಬಿಗಿದಿದೆ, ಕಣ್ಣ ತುಂಬ ಕಣ್ಣೀರು ತುಂಬಿದೆ. ಮಾತು ಬಾರದೆ ಕಂಠ ಬಿಗಿದಿದೆ, ಕಣ್ಣ ತುಂಬ ಕಣ್ಣೀರು ತುಂಬಿದೆ. ನಿನ್ನ ಕಂಡ ಆನಂದದಿಂದ ನನಗೇನು ತೋಚದ ಹಾಗೆ ಆಗಿದೆ. ಬಂದೆಯ ಗುರುರಾಯ ದಯಮಾಡಿಸೋ ಮಹನೀಯ, ಬಂದೆಯ ಗುರುರಾಯ. ಮಣೆಯ ಹಾಕಲೆ, ಚಾಪೆ ಹಾಸಲೆ, ಪಾದ ತೊಳೆಯಲೆ, ಪೂಜೆ ಮಾಡಲೆ. ಮಣೆಯ ಹಾಕಲೆ, ಚಾಪೆ ಹಾಸಲೆ, ಪಾದ ತೊಳೆಯಲೆ, ಪೂಜೆ ಮಾಡಲೆ. ತುಂಬಿ ಬಂದ ಆವೇಶದಿಂದ ಈ ಪಾದ ಕಮಲದಲ್ಲಿ ಭೃಂಗವಾಗದೆ. ಬಂದೆಯ ಗುರುರಾಯ ದಯಮಾಡಿಸೋ ಮಹನೀಯ, ಬಂದೆಯ ಗುರುರಾಯ. ವೇದಶಾಸ್ತ್ರವ ಓದಿ ತಿಳಿಯೇನು, ದೇವಭಾಷೆಯ ಗಂಧವರಿಯೇನು. ವೇದಶಾಸ್ತ್ರವ ಓದಿ ತಿಳಿಯೇನು, ದೇವಭಾಷೆಯ ಗಂಧವರಿಯೇನು. ಏನು ಕಂಡೆಯೋ ಈ ಮೂಢನಲ್ಲಿ, ಈ ಕರುಣೆಯೇತಕೋ ಸ್ವಾಮಿ ಕಾಣೆನು. ಬಂದೆಯ ಗುರುರಾಯ ದಯಮಾಡಿಸೋ ಮಹನೀಯ, ಬಂದೆಯ ಗುರುರಾಯ. ಸಿರಿಯ ಕೇಳೆನು, ವರವ ಬೇಡೆನು, ಯಾರ ಕುರಿತು ನಾನೇನು ಹೇಳೆನು. ಸಿರಿಯ ಕೇಳೆನು, ವರವ ಬೇಡೆನು, ಯಾರ ಕುರಿತು ನಾನೇನು ಹೇಳೆನು. ನಿನ್ನ ಪಾದುಕೆಯ ಸಿರದಿ ಹೊತ್ತು ಕ್ಷಣಕಾಲ ನಿಲ್ಲುವ ಭಾಗ್ಯ ಕೊಡುವೆಯ. ಕರುಣಿಸೋ ಗುರುರಾಯ ದಯ ತೋರಿಸೋ ಮಹನೀಯ, ಕರುಣಿಸೋ ಗುರುರಾಯ, ದಯ ತೋರಿಸೋ ಮಹನೀಯ, ಕರುಣಿಸೋ ಗುರುರಾಯ. Thank you.